ಈ ದಿನದ ವಿಡಿಯೋದಲ್ಲಿ ಯಾವುದೇ ಒಂದು ಮಂತ್ರವನ್ನ ಜಾಗೃತಿಗೆ ಸಂಬಂಧಪಟ್ಟಂತೆ ಅಥವಾ ಗೊತ್ತಿರೋದಿಲ್ಲ ಅಥವಾ ಸಂಕಲ್ಪ ಕೂಡ ಮಾಡ್ಕೊಂಡಿರೋದಿಲ್ಲ, ಆ ರೀತಿಯಾದಂಥ ಸಂದರ್ಭದಲ್ಲಿ ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥ ಕಾರಣಕ್ಕೆ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇದ್ದು, ಪೂಜೆ ಕೈಂಕರ್ಯಗಳ ನಂತರದಲ್ಲಿ ಮಂತ್ರಗಳನ್ನ ಪಠನೆಯನ್ನ ಮಾಡ್ತಾ ಇದ್ರೆ ನಿಮಗೆ ಊಹೆ ಕಲ್ಪನೆ ಇರುತ್ತೋ ಇರಲ್ವೋ, ನೀವು ಸಂಕಲ್ಪವನ್ನ ಮಾಡಿರ್ತೀರೋ ಮಾಡಿರಲ್ವೋ, ಅಥವಾ ದೈವಶಕ್ತಿಯ ದರ್ಶನದ ಬಗ್ಗೆ ಆಸಕ್ತಿ ಇರುತ್ತೋ ಇರಲ್ವೋ, ಅಥವಾ ನೋಡ್ತಕ್ಕಂತಹ, ಕೇಳ್ತಕ್ಕಂತಹ, ತಿಳಿತಕ್ಕಂತಹ, ದರ್ಶಿಸ್ತಕ್ಕಂತಹ ಹಂಬಲ ಕೂಡ ಇರುತ್ತೆ. ಇಷ್ಟು ಅಂಶಗಳನ್ನು ಒಳಗೊಂಡಂತೆ ಯಾರು ಪೂಜೆ ಕೈಂಕರ್ಯಗಳನ್ನು ಕೂಡ ಮಾಡ್ತಾ ಇರ್ತೀರಾ ಅಂತಹ ಸಂದರ್ಭದಲ್ಲಿ ಮಂತ್ರವನ್ನ ನೀವು ಜಪಿಸೋದ್ರಿಂದ ಎಷ್ಟು ದಿನಕ್ಕೆ ಎಷ್ಟು ಸಮಯಕ್ಕೆ ಆ ದೈವಶಕ್ತಿ ಎಂಬತಕ್ಕಂಥದ್ದು ಜಾಗೃತವಾಗುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಪೂಜೆ ಕೈಂಕರ್ಯಗಳನ್ನ ಮಾಡಿದ ಮಾತ್ರಕ್ಕೆ, ಮಂತ್ರಗಳನ್ನ ಹೇಳಿದ ಮಾತ್ರಕ್ಕೆ ದೈವಶಕ್ತಿ ಜಾಗೃತಿ ಆಗುತ್ತೆ ಎಂಬತಕ್ಕಂಥ ಗ್ಯಾರಂಟಿ ಇಲ್ಲ. ಕಾರಣ ಯಾಕೆಂದ್ರೆ ಎಷ್ಟು ಕೋಟಿ ಜನಸಂಖ್ಯೆ ಇದೆ, ಅಷ್ಟು ಕೋಟಿ ಜನಸಂಖ್ಯೆಯಲ್ಲಿ ಒಂದು ಕೋಟಿಗಟ್ಟಲೆನೂ ಕೂಡ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ. ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಕೂಡ ಪೂಜೆ ಕೈಂಕರ್ಯ ಮಾಡ್ತಾರೆ. ಸಾಧ್ಯವಾದ ಮಂತ್ರವನ್ನು ಕೂಡ ಹೇಳ್ತಾರೆ. ಹಾಗಿದ್ರೆ ಅವ್ರ ಮನೆಯಲ್ಲೆಲ್ಲ ದೈವಶಕ್ತಿ ಜಾಗೃತಿ ಆಗಿರ್ಬೇಕಲ್ವಾ? ಆ ರೀತಿಯಾಗಿ ಇಲ್ಲಲ್ಲ, ಆ ರೀತಿಯಾಗಿ ಗೊತ್ತಿಲ್ಲಲ್ಲ, ಆ ರೀತಿಯಾಗಿ ತಿಳಿದಿಲ್ಲ ಅಲ್ವಾ? ಆ ರೀತಿಯಾದಂಥ ಸಂಪರ್ಕ ಇತ್ಯಾದಿ ಆಗಿಲ್ಲ. ಆದ್ರೆ 1 ಕೋಟಿ ಜನರಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ರು 25%, ಒಂದು 25 ಲಕ್ಷ ತಗೊಳ್ಳೋಣ ಅಂಥವ್ರ ಮನೆಯಲ್ಲಿ ಸರಿಯಾದ ರೀತಿಯಾದಂಥ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ದು, ಜಪತಪಗಳನ್ನು ಮಾಡ್ತಾ ಇದ್ದು, ಮಂತ್ರ ಇತ್ಯಾದಿಗಳಾಗ್ತಾ ಇದ್ರೆ, ಧಾರ್ಮಿಕ ಕಾರ್ಯಗಳಾಗ್ತಾ ಇದ್ರೆ, ಅವರ ಜೀವನದಲ್ಲಿ ನಡೆನುಡಿಗಳು ಸರಿಯಾಗಿ ಇದ್ರೆ, ಧಾರ್ಮಿಕವಾಗಿದ್ರೆ ಅವಶ್ಯವಾಗಿ ದೈವಶಕ್ತಿ ಜಾಗೃತಿ ಆಗಿರುತ್ತೆ. ಹಾಗಿದ ಮೇಲೆ ಎಷ್ಟೆಷ್ಟು ಮನೆಗಳಲ್ಲಿ ಎಲ್ಲೆಲ್ಲಿ ದೈವಶಕ್ತಿ ಇರ್ಬೋದು, ಯಾರ ಮನೆಯಲ್ಲಿ ಪೂಜೆ ಕೈಂಕರ್ಯಗಳು, ಜಪತಪಗಳು, ಮಂತ್ರಗಳು ಇತ್ಯಾದಿಗಳು ಜರುಗ್ತಾ ಇದೆ, ಅಂಥವರ ಮನೆಯಲ್ಲಿ ದೈವಶಕ್ತಿಯ ಜಾಗೃತಿ ಎಂಬತಕ್ಕಂಥದ್ದು ಅವಶ್ಯವಾಗಿದೆ. ಈ ವಿಡಿಯೋದ ವಿಷಯದಲ್ಲಿ ಸಂಬಂಧಪಟ್ಟಂತೆ ಮಂತ್ರ ಎಂಬತಕ್ಕಂಥದ್ದನ್ನ ಪಠನೆ ಮಾಡಿದಂಥ ಪಕ್ಷದಲ್ಲಿ, ಪೂಜೆಯನ್ನು ಮಾಡಿ ಮಂತ್ರವನ್ನು ಹೇಳಿದಂಥ ಪಕ್ಷದಲ್ಲಿ ಎಷ್ಟು ದಿನಕ್ಕೆ ದೈವಶಕ್ತಿ ಜಾಗೃತಿ ಆಗುತ್ತೆ, ಎಷ್ಟು ದಿನಕ್ಕೆ ದೈವಶಕ್ತಿ ಜಾಗೃತಿ ಆಗುತ್ತೆ, ಈ ಪ್ರಶ್ನೆ ನಿಮ್ಗಿದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ನೀವು ಗಮನಿಸಿ. ಮಂತ್ರವನ್ನ ಹೇಳ್ತಿರ್ತಕ್ಕಂಥವ್ರು ಯಾರು ಎಂಬುದು ಪ್ರಧಾನ.
ಮಂತ್ರವನ್ನ ಹೇಳ್ತಿರ್ತಕ್ಕಂಥವ್ರು ಯಾರು ಎಂಬುದು ಪ್ರಧಾನ ಇದರಲ್ಲಿ. ಜೊತೆಗೆ ಅವರ ಉದ್ದೇಶ ಏನು ಎಂಬುದು ಪ್ರಧಾನ. ಮಂತ್ರವನ್ನ ಹೇಳ್ತಿರ್ತಕ್ಕಂಥವ್ರು ಪ್ರಧಾನ ಮತ್ತು ಆ ಮಂತ್ರದ ಹೇಳುವ ಉದ್ದೇಶವೇನು, ಇದು ಎರಡು ಅಂಶಗಳು ಮೂಲ ಪ್ರಧಾನ. ಯಾಕೆ ಹೀಗೆ? ಯಾವ ಮನುಷ್ಯ ಹೇಳ್ತಾ ಇದ್ದಾನೆ ಅಂದ್ರೆ ಅವರ ಪೂರ್ವಜನ್ಮದ ಧಾರ್ಮಿಕ ಆಚರಣೆಗಳು ಹೇಗಿದ್ದುವು, ಪೂರ್ವಜನ್ಮದಲ್ಲಿ ದೈವದ ಅನುಗ್ರಹ ಅದಕ್ಕೆಷ್ಟಿತ್ತು, ಈ ಜನ್ಮದಲ್ಲಿ ಆ ಒಬ್ಬ ಮನುಷ್ಯನ ಆಚರಣೆ ಹೇಗಿದೆ ಮತ್ತು ದೈವಿಕ ಬೆಂಬಲ ಆಚರಣೆ ಹೇಗಿದೆ, ಇದು ಮುಖ್ಯ ಪ್ರಧಾನ. ಈ ಒಂದು ಕಾರಣಕ್ಕೆ ಮನುಷ್ಯ ಇಂಪಾರ್ಟೆಂಟ್ ಆಗ್ತಾನೆ. ಏಕೆಂದ್ರೆ ಎಷ್ಟೋ ಜನ ಎಲ್ಲ ಮಂತ್ರವನ್ನ ಹೇಳೇ ಹೇಳ್ತಾರೆ, ಸಾಕಷ್ಟು ಜನ. ಆದ್ರೆ ಯಾರಿಗೂ ಮ್ಯಾಕ್ಸಿಮಮ್ 100ರಲ್ಲಿ 95% ಜನರಿಗೆ, 95% ಜನರಿಗೆ ದೈವ ಸಂಪರ್ಕ, ದೈವದ ಅನುಗ್ರಹ, ಕೃಪೆ, ಜಾಗೃತಿ ಇಷ್ಟು ಆಗಿರೋದೇ ಇಲ್ಲ. ಇನ್ನೊಂದು 5%ಕ್ಕಾಗತ್ತೆ. ಹಾಗಾದ್ರೆ ಭಗವಂತನಲ್ಲಿ ತಾರತಮ್ಯ ಎಂಬತಕ್ಕಂಥದ್ದನ್ನೇ ಹೇಳ್ತಾರೆ, ಅದು ಸುಳ್ಳು. ಬದಲಿಗೆ ಈ ಅಂಶಗಳನ್ನು ಕೂಡ ನಾವು ಮನಗಾಣಬೇಕು ಮತ್ತು ತಿಳಿಬೇಕು. ಏನ್ ಹಾಗಾದ್ರೆ ಪೂರ್ವಜನ್ಮದಲ್ಲಿ ಆ ರೀತಿಯಾದಂತಹ ದೈವಿಕ ಗುಣಾಂಶಗಳನ್ನ ಹೊಂದಿದ್ದು ಈ ಜನ್ಮದಲ್ಲಿ ಮುಂದುವರೆದಿದ್ದರೆ ಆ ರೀತಿಯಾದಂಥ ಭಕ್ತ ಮಂತ್ರ ಪೂಜೆಯನ್ನು ಮಾಡಿ ಮಂತ್ರವನ್ನ ಹೇಳಿದಂತಹ ಪಕ್ಷದಲ್ಲಿ ಹೆಚ್ಚು ದಿನಗಳೇ ಬೇಕಾಗೋದಿಲ್ಲ ದೈವಿಕ ಜಾಗೃತಿಗೆ. ಏಕೆಂದ್ರೆ ದೈವದ ಬಲ ಇಲ್ಲದೆ, ಸಂಪರ್ಕ ಇಲ್ಲದೆ, ಸಮಯ ಇಲ್ಲದೆ, ದೈವದ ಅನುಗ್ರಹ ಇಲ್ಲದೆ ಮಂತ್ರವನ್ನ ಹೇಳಲಿಕ್ಕೆ ಆಗೋದೇ ಇಲ್ಲ. ಯಾವ ದೇಹಗಳು ಕೂಡ ನಾಲಿಗೆ ಇದ್ದಂತ ಪಕ್ಷದಲ್ಲೂ ಉಚ್ಚಾರಣೆ ಮಾಡೋದೇ ಇಲ್ಲ ದೈವದ ಮಂತ್ರವನ್ನ. ಬದಲಿಗೆ ಇಡೀ ಲೋಕದ ಎಲ್ಲಾ ಮಾತುಗಳು ಬರ್ತಾವೆ, ಎಲ್ಲಾ ಆಚರಣೆಗಳು, ವಿಚಾರಗಳು.